Hi there, ಎಲ್ರಿಗೂ ನಮಸ್ತೆ. I'm Doctor Jyothi. ಒಂದು ಊರಿತ್ತು. ಊರಲ್ಲೊಂದು ಮ್ಯೂಸಿಯಂ ಇತ್ತು. ಒಂದು ಒಳ್ಳೆ ಚೆನ್ನಾಗಿರೋ ಮ್ಯೂಸಿಯಂ ಇತ್ತು. ಒಂದು ನಾಯಿ ರಸ್ತೆಯಲ್ಲಿ ಓಡಾಡ್ತಾ ಬಂತು. ಅದು ಹೆಂಗೋ ಕಂಪೌಂಡ್ ಒಳಗಡೆ ಬಂತು. ಸೆಕ್ಯೂರಿಟಿ ಅದು ಟೀಗೆ ಅದು ಹೋಗಿದ್ರೋ ಏನೋ, ಅದು ಹಾಗೆ ಎಲ್ಲರೂ ಕಣ್ ತಪ್ಪಿಸಿ ಅದು ಹೆಂಗೋ ಆಕ್ಸಿಡೆಂಟಲಿ ಅಕಸ್ಮಾತ್ ಆಗಿ ಅದು ಮ್ಯೂಸಿಯಂ ಒಳಗಡೆ ಹೊರಟೋಗ್ಬಿಡ್ತು. ನಾಯಿ ನಾಯಿ ಒಳ್ಳೆ ಹೆಲ್ದಿಯಾಗಿತ್ತು, ಚೆನ್ನಾಗಿತ್ತು, ದಷ್ಟಪುಷ್ಟವಾಗಿತ್ತು, ಹೆಲ್ದಿಯಾಗಿತ್ತು, ಒಳ್ಳೆ ನಾಯಿ. ಒಳಗಡೆನಾ ಮ್ಯೂಸಿಯಂದು ಒಂದು ಏನು ಇದು ಇತ್ತಂದ್ರೆ, ಅದು ಫುಲ್ ಕನ್ನಡಿಗಳಿಂದ ಮಾಡಿತ್ತು. ಪೂರ್ತಿಯಾಗಿ ಗ್ಲಾಸ್ಗಳು. ನೀವು ಎಲ್ಲೇ ನೋಡಿದ್ರು ಮೇಲೆ ರೂಫ್ ನೋಡಿ, ಕೆಳಗಡೆ ಫ್ಲೋರಿಂಗ್ ಆಯ್ತು, ನೆಲ, ಕಿಟಕಿಗಳು, ಗೋಡೆಗಳು, ಎಲ್ಲಿ ನೋಡಿದ್ರು ಅದು ಕನ್ನಡಿಗಳಿಂದ ಮಾಡಿತ್ತು. ಒಂಥರ ಮಿರರ್ ಮೇಸ್ ತರ. ಅಲ್ಲಿ ಆ ನಾಯಿ ಒಳಗಡೆ ಹೋಗಿದ ತಕ್ಷಣ ನೋಡ್ತು, ಎಲ್ಲಿ ನೋಡಿದ್ರು ಅದಕ್ಕೆ ಅದೇ ತರ ನಾಯಿಗಳು ಕಾಣ್ತಾ ಇದೆ. ಅದ್ರ ತರಾನೇ ಒಳ್ಳೆ ಹೆಲ್ದಿ ಆಗಿರೋ ಚೆನ್ನಾಗಿರೋ ನಾಯಿಗಳು ಕಾಣ್ತಾ ಇದೆ. ಸೇಮ್ ಅದೇ ತರಾನೇ ನಾಯಿ ಪವರ್ಫುಲ್ ಆಗಿ ಕಾಣ್ತಾ ಇದೆ. ಅದಕ್ಕೆ ಇದಕ್ಕೋ ಭಯ ಆಗೋಯ್ತು. ಇದು ಒಂದೇ ನಾಯಿ, ಅಲ್ಲಿ ಅಷ್ಟೊಂದಿದೆ, ಸಾವಿರಾರು ನಾಯಿ ಕಾಣಿಸ್ತಾ ಇದೆ, ಎಲ್ಲಿ ನೋಡ್ತೀರ ನಾಯಿ ಕಾಣ್ತಾ ಇದೆ. ಅದಕ್ಕೆ ಅವನಿಗೆ ಫುಲ್ ಭಯ ಆಗೋಗ್ಬಿಡ್ತು. ಹೆಂಗಪ್ಪ ಮಾಡೋದು, ಎಲ್ಲಾ ನಾಯಿಗಳು ಒಟ್ಟಿಗೆ ನನ್ ಮೇಲೆ ಅಟ್ಯಾಕ್ ಮಾಡ್ಬಿಟ್ರೆ ತುಂಬಾ ಭಯ ಆಯ್ತು. ಒಂದ್ಸರಿ ಎಲ್ಲಾ ಶಕ್ತಿ ಎಲ್ಲ ಗ್ಯಾದರ್ ಮಾಡ್ಕೊಂಡು ಹೆಂಗೋ ಅದು ಜೋರಾಗಿ ನಾಯಿ ಬೊಗಳ್ತು. ಅವಾಗ ಅದು ಮ್ಯೂಸಿಯಂ ಅಲ್ವಾ, ಕ್ಲೋಸ್ಡ್ ಇರುತ್ತೆ, ಅದು ವಾಯ್ಸ್ ಕೂಡ ಧ್ವನಿನೂ ಎಕೋ ಆಗುತ್ತೆ. ಸೊ ಇನ್ನ ಎಲ್ಲಾ ಸಾವಿರಾರು ನಾಯಿಗಳು ಇದ್ರ ಮೇಲೆ ಕೂಗದಂಗೆ ಅದು ಕೇಳ್ಸಕ್ ಸ್ಟಾರ್ಟ್ ಆಯ್ತು. ಹಂಗೆ ನಡೀತು ಸ್ವಲ್ಪ ಹೊತ್ತು, ಒಂದು ಎರಡು ಗಂಟೆ ಕಾಲ ನಡೀತು. ಈ ನಾಯಿಗೆ ಭಯ ತಡ್ಕೊಳಕ್ಕಾಗ್ಲಿಲ್ಲ, ಸಿಕ್ಕಾಪಟ್ಟೆ ಭಯ ಆಗೋಕ್ ಶುರು ಆಯ್ತು ನಾಯಿಗೆ. ನಾಯಿ ಹಾಗೆ ಮೂರ್ಛೆ ತಪ್ಪಿ ಬಿದ್ಬಿಡ್ತು ಪಾಪ. ಮಾರನೇ ದಿನ ಸೆಕ್ಯೂರಿಟಿದೊಂದು ಬಂದ, ಬಂದ್ಬಿಟ್ಟು ಬಾಗಿಲು ತೆಗ್ದ, ನೋಡ್ತಾನೆ ಆ ನಾಯಿ ಅರ್ಧ ಜೀವವಾಗಿ ಮಲಗಿದೆ. ಆಮೇಲೆ ಆ ನಾಯಿಗೆ ಸ್ವಲ್ಪ ಎಚ್ಚರ ಮಾಡಿ ಎಬ್ಸ್ದ, ಆಚೆ ಕರ್ಕೊಂಡ್ ಬಂದ, ಸ್ವಲ್ಪ ಹಾಲು ಕೊಟ್ಟ, ಕಳ್ಸ. ನಾಯಿ ಹುಷಾರಾಗಿ ಹೋಯ್ತು. ಇದು ಕತೆ. ಮೆಸೇಜ್ ಏನು ಅಂದ್ರೆ, ಹೌದು ಕಣ್ರಿ, ಭಯ ಎಲ್ಲ ಆಚೆ ಇಲ್ಲ, ಎಲ್ಲಾ ಭಯಗಳು ನಮ್ಮೊಳಗೆ ಇದೆ. ನಾವ್ ಹೆಂಗ್ ಅದನ್ನ ತಗೊಳ್ತೀವಿ ನಮ್ಮ ಮೇಲಿದೆ. ಕೆಲವು ಸಾರಿ ಅನ್ಕೋತೀವಿ ಭಯ ಆಚೆ ಇದೆ, ಅಲ್ಲೆಲ್ಲೋ ಇದೆ, ಅದ್ರಲ್ಲಿದೆ, ಇದರಿಂದ ಆಗತ್ತೆ ಅದರಿಂದ ಆಗತ್ತೆ ಅಂತ ಅನ್ಕೋತೀವಿ.
ಹ್ಞೂ ಕಣ್ರಿ, ಯಾವ ಭಯಗಳು ಆಚೆ ಇಲ್ಲ. ಮೋಸ್ಟ್ ಆಫ್ the time ಎಷ್ಟೋ ಸಾರಿ ಎಲ್ಲಾ ಭಯಗಳು ನಮ್ಮ ಒಳಗೆ ಇದೆ. ಸೊ ನಮ್ಮ ಒಳಗಿನ ಭಯಗಳನ್ನ ನಾವು ಅರ್ಥ ಮಾಡ್ಕೊಂಡು ಅದ್ರ ಮೇಲೆ ಸ್ವಲ್ಪ ಕೆಲಸ ತಗೊಳತ್ತೆ ಮಾಡಿ, ಅದರಿಂದ ನಾವು ಆಚೆ ಬರೋದು ನಮ್ಮ ಕೈಯಲ್ಲಿದೆ, ನಮ್ಮ ಮಾನಸಿಕ ಆರೋಗ್ಯಕ್ಕಾಗಿ. ಮನಸ್ಸಿದ್ದಲ್ಲಿ ಮಾರ್ಗ ಅಲ್ವಾ? ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.